ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ದೃಷ್ಟಿ ದೋಷ ಪರಿಹಾರಕ್ಕಾಗಿ ಸಮೀಪ ದೃಷ್ಟಿ ದೂರದೃಷ್ಟಿಗಳ ಸಮಸ್ಯೆ ಇದ್ದಲ್ಲಿ ನೇತ್ರಶಕ್ತಿಯ ದೃಷ್ಟಿ ಪಾಠವದ ತೊಂದರೆಗಳ ನಿವಾರಣೆಗಾಗಿ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು ಈ ವಿಷ್ಣು ಸಹಸ್ರನಾಮದ ಸ್ತೋತ್ರವನ್ನು ಹನ್ನೊಂದು ಬಾರಿ ಪಠಿಸಬೇಕು ಉದೀರ್ಣ ಸರ್ವತ ತ ಶಾಶ್ವತ ಸ್ಥಿರ भूषयो उदीर्ण सर्वतच्चक्षूरनिस्थिरः भूषयो भूषणो भूतिर्विशोकशोकनाशनः उदीर्ण सर्वतच्चक्षूरनिशतस्थिरः भूषयो भूषणो भूतिर्विशोकशोकनाशनः

ಉದೀರ್ಣ ಸರ್ವತ ರನೀಶ ಶಾಶ್ವತ ಸ್ಥಿರಃ ಭೂಷಯೋ ಭೂಷಣೋ ಭೂತಿರ್ ವಿ শোক ಉದೀರ್ಣ ಸರ್ವತ ಚಕ್ಷು ಶಾಶ್ವತ ಸ್ಥಿರಃ ಭೂಷಯೋ ಭೂಷನೋ ಭೂತಿರ್ ವಿ শোক ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಶೇರ್ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಧನ್ಯವಾದಗಳು